ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಹಿರೇಮಠಾಧ್ಯಕ್ಷರಾದ ಪರಮಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿ ಉವಾಚ ಅವರ ಸೂಕ್ತಿಗಳ ಸರಣಿಯಲ್ಲಿ ಇಂದಿನ ಒಂದು ಸೂಕ್ತಿ: ಕಾವ್ಯ ಅಥವಾ ಕವನ ಅನ್ನೋದು ಕೇವಲ ಅಕ್ಷರಗಳ ಮಂಟಪವಲ್ಲ, ಅದೊಂದು ಮನದಾಳದ ಮಾತುಗಳ ಮನೋಮಂಟಪ, ಅದೊಂದು ಭಾವ ಭಾವನೆಗಳ ಭಾವಮಂಟಪ. ಕವಿ ಸ್ವಾಭಾವಿಕವಾಗಿಯೇ ಕಾಲ್ಪನಿಕ ಲೋಕದ ಯಾತ್ರಿಕ. ಆತನದು ಅಕ್ಷರ ಯಾತ್ರೆ. ಕವಿ ಪ್ರಸ್ತುತ ಪರಿಸ್ಥಿತಿಯ ಬಗ್ಗೆ ಹಾಗೂ ಪರಿಸರದ ಬಗ್ಗೆ ಕಾಳಜಿ ಹೊಂದಿರುತ್ತಾನೆ. ಆತ ಸೂಕ್ಷ್ಮಮತಿ. ಆದ್ದರಿಂದ ಆತನಿಗೆ ಸಮಾಜದ ವೇದನೆ ಮತ್ತು ನಿವೇದನೆಗಳು ಬಹುಬೇಗ ಅರ್ಥವಾಗುತ್ತವೆ. ತನ್ನ ಕಾವ್ಯ ಸಾಹಿತ್ಯ ರಚನೆಯ ಮೂಲಕ ಸಮಾಜವನ್ನು ತಿದ್ದುವ, ಮುನ್ನಡೆಸುವ ಹೊಣೆಗಾರಿಕೆಯೂ ಕವಿಯದೇ ಆಗಿರುತ್ತದೆ. ಹಾಗಾಗಿ ಕವಿ ತನಗೆ ತೋಚಿದ್ದನ್ನು, ಅನಿಸಿದ್ದನ್ನು ತನ್ನ ಕವನ, ಕಾವ್ಯ, ಸಾಹಿತ್ಯದ ಮೂಲಕ ಹೇಳದೇ ಇರಲಾರ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.